Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ದಾನಮ್ಮ ಶಿವಶಿಂಪಿ. ವಿದ್ಯೆ ಇಲ್ಲದೆ ಯಾವ ಸಾಧನೆಯನ್ನು ಸಾಧಿಸಲು ಸಾಧ್ಯವಿಲ್ಲ. ವಿದ್ಯೆ ಪಡೆದ ವ್ಯಕ್ತಿ ಜಗತ್ತೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಬಲ್ಲ ಶಕ್ತಿ ಹೊಂದಿರುತ್ತಾನೆ ಎಂದು ಹಿರಿಯ ಪತ್ರಕರ್ತ ಸಾಹಿತಿ ಪರಶುರಾಮ್ ಕೊಣ್ಣೂರ್ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಪೊಲೀಸ್ ಠಾಣೆಯ ಎದುರು ಇರುವ ಆಕ್ಸ್ಫರ್ಡ್ ಪಬ್ಲಿಕ್ ಸ್ಕೂಲ್ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಶಾಲೆಯ ವತಿಯಿಂದ ಆಯೋಜಿಸಲಾಗಿದ್ದ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಹಿಂದಿನ ಕಾಲದಲ್ಲಿ ವಿದ್ಯೆ ಪಡೆಯಲು ಅದೆಷ್ಟೋ ಪರದಾಡುವ ಪರಿಸ್ಥಿತಿ ಇತ್ತು. ಸದ್ಯ ಯಾವ ಮಗುವು ವಿದ್ಯೆಯಿಂದ ವಂಚಿತರಾಗಬಾರದೆಂದು ಶೈಕ್ಷಣಿಕವಾಗಿ ಸಾಕಷ್ಟು ಬದಲಾವಣೆಯನ್ನು ತರಲಾಗಿದೆ. ಎಲ್ಲ ಪಾಲಕರು ತಮ್ಮ ಮಕ್ಕಳಿಗೆ ವಿದ್ಯೆ ಕೊಡಿಸುವಲ್ಲಿ ಹಿಂದೇಟು ಹಾಕಬಾರದು ಎಂದರು. Chakravarti news ಸಂಪಾದಕರು ಹಾಗೂ ನ್ಯಾಯವಾದಿ ಚೇತನ್ ಶಿವಶಿಂಪಿ ಅವರು ಮಾತನಾಡಿ, ಪಾಲಕರಾದವರು ಹಣಕ್ಕಿಂತ ವಿದ್ಯೆ, ಸಂಸ್ಕಾರಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು. ತಮ್ಮ ಮಕ್ಕಳಿಗಾಗಿ ಆಸ್ತಿ ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಬೆಳೆಸಬೇಕು. ಮಕ್ಕಳಿಗೆ ಹಣ ಹೇಗೆ ಸಂಪಾದನೆ ಮಾಡಬೇಕೆಂದು ಕಲಿಸುವುದಕ್ಕಿಂತ ಉತ್ತಮ ಗುಣಗಳನ್ನು ಬೆಳೆಸಿ ನೊಂದವರ ದನಿಯಾಗಿ ನಿಲ್ಲುವ ಗಟ್ಟಿ ವ್ಯಕ್ತಿಗಳನ್ನಾಗಿ ತಯಾರಿಸಿದಲ್ಲಿ ನಿಮ್ಮ ಮಗುವನ್ನು ಸಮಾಜದಲ್ಲಿ ಗೌರವಯುತ ವ್ಯಕ್ತಿಯನ್ನಾಗಿ ನೋಡಲು ಸಾಧ್ಯವಿದೆ ಎಂದರು. ಮಡಿಕೇಶ್ವರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಬಸವರಾಜ್ ಹಂಚಲಿ ವಿಶೇಷ ಉಪನ್ಯಾಸ ನೀಡಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ಧರಿಕಾರ್, ಇಳಕಲ್ನ ಡಯಟ್ ಉಪನ್ಯಾಸಕ ಎಂಎಂ ಬೆಳಗಲ್, ಸಂಸ್ಥೆಯ ಅಧ್ಯಕ್ಷ ಬಿಎಂ ಪಾಟೀಲ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಪಡೆದು ಆಯ್ಕೆಯಾದ ಶಾಲೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮೊರಾರ್ಜಿ ಶಾಲೆಯ ಪ್ರಾಂಶುಪಾಲ ಕೆ ರಾಠೋಡ್, ನಿವೃತ್ತ ದೈಹಿಕ ಶಿಕ್ಷಕ ಎಚ್ ಎಲ್ ಕರಡ್ಡಿ, ಶಿಕ್ಷಕ ಎಂಎಲ್ ಪಾಟೀಲ್, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ರಾಮನಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಇದ್ದರು. ಕಾರ್ಯಕ್ರಮದ ಬಳಿಕ ನಡೆದ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಉತ್ಸವ ಗಮನ ಸೆಳೆಯಿತು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.
ಅಥವಾ ತಮ್ಮ ದುಡ್ಡನ್ನ ಯಾವುದೋ ಒಂದು ಆ ಕಂಪನಿಗಳಿಗೆ ಇನ್ನಿತರ ಯಾವುದೇ ಒಂದು ಕೆಲಸಕ್ಕೆ ಅವರು ಬಳಸಬೇಕಾಗಿತ್ತು. ಆದರೆ ನಿಜವಾದಂತ ಒಂದು ಶಿಕ್ಷಣವನ್ನು ಕೊಡುವುದರ ಮೂಲಕ ಒಳ್ಳೆಯ ಒಂದು ಪ್ರತಿಭೆಯನ್ನು ಸಾಧಿಸಲಿಕ್ಕೆ ಈಗಲೇ ನಾವು ವಿದ್ಯಾರ್ಥಿಗಳ ಒಂದು ಅನೇಕ ಸುಮಾರು ನಾಲ್ಕುನೂರು ಜನ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ನಿಜವಾಗಿಯೂ ಕೂಡ ಇಡೀ ಈ ನಮ್ಮ ತಾಲೂಕಿನಲ್ಲಿ ಒಂದು ಉನ್ನತವಾಗಿ ಉನ್ನತವಾದಂತಹ ಸಂಸ್ಥೆಯಾಗಿ ಬೆಳೀಲಿ ಅಂತ ಹಾರೈಸುವುದರ ಮೂಲಕ ನನ್ನ ಒಂದೆರಡು ಅನಿಸಿಕೆಯನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಲ್ಲಿ ನನ್ನ ಅನಂತ ಕೋಟಿ.
ಫಸ್ಟ್ಗೆ ಅವರಿಗೆ ಸಂಸ್ಕಾರ ಕಲಿಸ್ಬೇಕು. ಯಾಕ ಈ ಭೂಮಿ ಮ್ಯಾಗ ಆ ಮಗು ಬಂದ ಅನ್ನೋದನ್ನ ತಿಳಿಸ್ಬೇಕು ಮೊದಲು ನೀವು. ಆಮೇಲೆ ನೀವು ಅವ್ನು ಏನ್ ಮಾಡ್ಬೇಕು ಅನ್ನೋದನ್ನ ಅವನ ಟ್ಯಾಲೆಂಟ್ ಮ್ಯಾಗ ಗುರ್ತು ಮಾಡ್ಕೋತ ಹೋಗ್ಬೇಕು. ಏನಿದೆ ಇವನ್ ಟ್ಯಾಲೆಂಟ್, ಯಾವ ಟ್ಯಾಲೆಂಟ್ನೊಳಗೆ ಇವ ಮುಂದದಾನ, ಅದೊಂದು ಹನ್ನೆರಡು ಹದಿಮೂರು ವರ್ಷದ ಮಟ್ಟ ನಿಮ್ಗೆ ಗೊತ್ತಾಗಲ್ಲ. ಹನ್ನೆರಡು ಹದಿಮೂರು ವರ್ಷ ಆದ್ಮ್ಯಾಗ ನಮ್ಮ ಮಗು ಯಾವ ಭಾಗದಾಗ ಯಾವಾಗ ಸರಿ ಅದಾನ ಅಂತ ಗೊತ್ತಾಗ್ತದೆ ನಿಮಗೆ. ಅದ್ರಾಗ ಅವನನ್ನ ಮುಂದೆ ಮಾಡಿದಿರಿ ಅಂದ್ರೆ ಆ ಮಗು ಎತ್ತರಕ್ಕೆ ಬೆಳಿತಾನ. ಎಲ್ಲರೂ ತಮ್ಮ ತಮ್ಮ ಮಕ್ಳಿಗೆ ಏನ್ ಮಾಡ್ಬೇಕಂತೀರಿ? ನಾನೊಬ್ಬ ಪೊಲೀಸ್ ಮಾಡ್ಬೇಕಂತ ಮಾಡೀನ್ರಿ ನಮ್ಮ ಮಗನ್ನ, ನಾವೊಬ್ಬ ವಕೀಲನ್ನ ಮಾಡ್ಬೇಕಂತ. ರೊಕ್ಕ ಯಾವುದೂ ಈ ಭೂಮಿ ಮ್ಯಾಗ ಶಾಶ್ವತವಲ್ಲ. ನೀವು ಗಳಿಸುವಂತ ಸಂಪತ್ತು ಇಲ್ಲೇ ಬಿಟ್ಟು ಹೋಗ್ಬೇಕಾಗ್ತದೆ ಹೋಗು ಮುಂದಾಗ. ನಿಮ್ಮ ಮಗುವನ್ನ ನೀವು ಸರಿಯಾದ ಜ್ಞಾನ ಕೊಟ್ಟು ಬಡವರಿಗೆ, ಇಲ್ಲಿ ಏನು ತೊಂದರೆಗೊಳಗಾಗಿರೋರಿಗೆ ಹೆಲ್ಪ್ ಮಾಡಾಕ ನೀವು ಅವ್ರಿಗೆ ಕಲಿಸ್ತೀರಿ, ಅದು ಒಂದು ದೊಡ್ಡ ಶಕ್ತಿಯಾಗಿ ಬರ್ತಾನೆ ನಿಮ್ಮ ಮಗ ಹೊರಗೆ. ಕೇವಲ ದುಡ್ಡು ಮಾಡುವುದನ್ನ ಕಲಿಸಲಾರ್ದೆ ನಿಮ್ಮ ಎಲ್ಲ ಪಾಲಕರಿಗೆ ಇದೊಂದು ರಿಕ್ವೆಸ್ಟ್ ನಂದು, ದುಡ್ಡು ಅನ್ನೋದನ್ನ ಬಿಡ್ರಿ ಮೊದಲ, ಒಂದು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಇದನ್ನ ಕೊಡಾಕ ಕಲಿಸ್ರಿ. ಪೊಲೀಸ್ ಆದವ ಯಾಕೆ ಪೊಲೀಸ್ ಆಗ್ತಾನ ಅನ್ನೋದನ್ನ ಅವನಿಗೆ ಮೊದಲು ಮನವರಿಕೆ ಮಾಡಿಸ್ರಿ. ಕಳ್ಳ ತಾ ಕಳು ಮಾಡಿದ್ರೊಳಗೆ ನಿನ್ಗೆ ಅರ್ಧ ಕೊಡ್ತೀನಿ ಬಿಟ್ಟು ಬಿಡುವ ಅಂದಾಗ ಬಿಡುವಂತ ಪೊಲೀಸ್ ಆಗ್ಬಾರ್ದು. ಮಗನೇ ಅರ್ಧ ಕೊಡ್ತೀಯ ಅಂತೇಳಿ ಒತ್ತ ಒದ್ದು ಒಳಗೆ ಹಾಕುವಂತ ಪೊಲೀಸ್ ನಿಮ್ಮ ಮಗ ಆಗ್ಬೇಕು. ಯಾವ ವಕೀಲ ಕಳು ಮಾಡಿ ಬಂದೀನ್ರಿ ಅಂತ ಅವ್ನು ಮರ್ಡರ್ ಮಾಡಿ ಬಂದೀನಿ, ಅವನಿಗೆ ನಾನು ಬಿಡಿಸ್ರಿ ಅಂತೇಳಿ ಓಡಿ ಬರ್ತಾನೆ, ಅವನ್ನ ಬಿಡಿಸಾಕ ಮುಂದೆ ಹೋದ್ನಿ ಅಂದ್ರೆ ನಾನು ನನ್ನ ವೃತ್ತಿಗೆ ಮಾಡುವಂತ ಅಪಮಾನ ಅದು. ಕಳ್ಳ ಒಂದ್ ಸಲ ಕಳು ಮಾಡ್ಯಾನ ಅಂದ್ರೆ ಅವನಿಗೆ ಫಸ್ಟ್ ಸಲ ಆಕ್ಷನ್ ಹಾಕ್ಬೇಕು. ಯಾವಾಗ ಅವನಿಗೆ ಅವನ ತಪ್ಪು ಅವನಿಗೆ ಮನವರಿಕೆ ಆಗ್ತದೆ, ಅವ ನೆಕ್ಸ್ಟ್ ಟೈಮ್ ಅಂತ ಮಾಡೋದನ್ನ ಬಿಡ್ತಾನ. ಫಸ್ಟ್ ಟೈಮ್ ಕಳು ಮಾಡಿರ್ತಾನ, ಅವನ ಕಡೆ ಒಂದು ಬಿಟ್ಬಿಟ್ಟಿರ್ತೀರಿ, ಅವ ಮುಂದೆ ದೊಡ್ಡ ಕಳ್ಳ ಆಗ್ಬಿಟ್ಟಿರ್ತಾನ, ನಿಮ್ಮ ಮನೆನೇ ಕಳು ಮಾಡ್ಬಿಟ್ಟಿರ್ತಾನ ಅವ ಹೊಳ್ಳಿ ಅಂತ.
ಶಿವಾಜಿ ಮಹಾರಾಜ್ ಯಾರೆಲ್ಲ ಬಂದಿದ್ದಾರೋ ಅವರಿಗೆ ಮುಖ್ಯವಾದಂತ ಪ್ರೇರಣೆ ಯಾರು ಅಂದ್ರೆ, ಶಾಲೆ ಒಳಗೆ ಕೊಡುವ ಶಿಕ್ಷಣದಕ್ಕಿಂತ ಒಬ್ಬ ತಂದೆ ತಂದೆ ಮತ್ತು ತಾಯಿ ಮಕ್ಕಳಿಗೆ ಅವರಿಗೆ ಕೊಡುವಂತ ಸಂಸ್ಕಾರ ಮತ್ತು ಅವರಲ್ಲಿ ತುಂಬುವ ಆತ್ಮವಿಶ್ವಾಸ, ಸೋತಾಗ ಬೆನ್ನು ತಟ್ಟಕ್ಕೆ ಇರುವಂತ ಕೈಗಳು ಅವರನ್ನ ದೊಡ್ಡ ವ್ಯಕ್ತಿಗಳಾಗಿ ಮಾಡಿದ್ದಾವೆ ಅಂತ ಈ ಸಂದರ್ಭದಲ್ಲಿ
ಕಾಲಘಟ್ಟ.
ಗಂಟೆಗಳು ತೆಗೆದುಕೊಳ್ತಾ ಇದ್ದಾರೆ.
ಹೇಳ್ತಾ.
ಆದ್ರೆ ಮಕ್ಕಳ ಹತ್ರ ಇರಬೇಕಾದ ಮೌಲ್ಯಗಳು ಅದಾವ ಅಂತ ಒಂದ್ಸಲ ನಾವು ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಂಡಾಗ ಆ ಮಗುವಿನ ವ್ಯಕ್ತಿತ್ವದ ಅನಾವರಣಗೊಳ್ತವೆ.
ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ಜೊತೆ ಊಟ ವಸತಿಯೊಂದಿಗೆ ಬೆಳಗ್ಗೆ ಆರರಿಂದ ಎಂಟು ಮತ್ತು ಸಾಯಂಕಾಲ ಆರರಿಂದ ಎಂಟು ಹೆಚ್ಚುವರಿ ವಸತಿ ಶಿಕ್ಷಕರನ್ನ ನೇಮಿಸಿಕೊಂಡು ಆ ಮಕ್ಕಳಿಗೆ ಬೇಕಾಗತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತ ನಿಟ್ಟಿನಲ್ಲಿ.
ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.